ನಾಗರಿಕ ವೇದಿಕೆಯ ಪ್ರತಿಭಟನೆಯ ಫಲ. ರಸ್ತೆಯ ಬದಿಯ ವಿದ್ಯುತ್ ಕಂಬಗಳ ತೆರವು. ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಒಕ್ಕೂಟದಿಂದ ಜಿಲ್ಲಾಧಿಕಾರಿ, ಮೆಸ್ಕಾಂ, ಮಹಾನಗರ ಪಾಲಿಕೆ, ಶಾಸಕರ ಬಳಿ ಸಭೆ ಸೇರಿ ರಸ್ತೆಯ ಬದಿಯಲ್ಲಿ ಇರುವ ವಿದ್ಯುತ್ ಕಂಬಗಳು ತೆರವಿಗಾಗಿ ನಿರಂತರ ಪ್ರತಿಭಟನೆಯ ಫಲವಾಗಿ ಸವಳಂಗ ರಸ್ತೆಯ ವಿದ್ಯುತ್ ಕಂಬಗಳು ತೆರವು ಗೊಂಡಿವೆ. ಇಂದು ನವೆಂಬರ್ 30, 2025ರ ಭಾನುವಾರ ಬೆಳಿಗ್ಗೆಯಿಂದ ಅಂಬೇಡ್ಕರ್ ವೃತ್ತದಿಂದ ಶಿವಮೂರ್ತಿ ವೃತ್ತದವರೆಗೆ, ಅಡ್ಡ ರಸ್ತೆಯ ನಂಜಪ್ಪ ಮಾಕ್ಸ್ ಆಸ್ಪತ್ರೆಯ ಉದ್ದಕ್ಕೂ ಕೆನರಾ ಬ್ಯಾಂಕ್ನಿಂದ ಸಿಟಿ ಆಸ್ಪತ್ರೆಯವರೆಗೂ ಕಂಬಗಳ ತೆರವು ಕಾರ್ಯಾಚರಣೆ ನಡೆಯುತ್ತಿದೆ.